ಇಳಕಲ್ ಶೀರಿ ಮೊಣಕಾಲ್ ಮ್ಯಾಗ ಯಾತಕ ಉಡಬಾಕು?
ಪ್ಯಾಸನ್ನಂದ್ರು ಅದಕ್ಕ ಹುಟ್ಟೇನಿ.
ಮಕಮಲ್ ಟೊಪ್ಪಿ ನಮ್ಮ ತಲಿ ಮ್ಯಾಲ್ ಯಾತಕ ಇಡಬಾಕು?
ಸಿಂಗಲ್ ಆಗಿ ಸಿಕ್ರ ಹೇಳ್ತ.
ರಕ್ಷಿತಾ ರಕ್ಷಿತಾ, ನನ್ ಕಿಸ್ಸು ಸಿಕ್ಕಿತಾ.
Darshan Darshan, ನಿನ್ ಮಾತೆ ಚಿಕನ್ನು, ನಾನು ನೀನು ಆಗಬೇಕು 2 in 1.
ನಮ್ಮ ಜೋಡಿ ಕಂಡ
ಎಲ್ಲ ತಗಳಾಕ್ಬಿಡ್ತಾರೆ.
ನಾನ್ ಬಂದಾಗಿಂದ ನೋಡ್ತಾ ಇದ್ದೀನಿ, ಒಳ್ಳೆ ಕೋತಿ ತರ ಆಡ್ತಿದ್ದೀರಲ್ರಿ. ಯಾಕ್ರಿ ಕೇಬಲ್ ಕಟ್ ಮಾಡಿದ್ರಿ? ಹಾ?
ಹಲೋ ಹಲೋ ಹಲೋ, ಕೋತಿ ಗೀತಿ ಅಂದ್ರೆಲ್ಲ ಸರಿ ಇರಲ್ಲ. ಯಾರೀ ಕೇಬಲ್ ಕಟ್ ಮಾಡಿದ್ದು?
ಮತ್ ನೀವಲ್ಲಿದ್ರಿ ತಾನೆ?
ಅಯ್ಯೋ, ಅಲ್ಲೊಂದ್ ಕಾಗೇನಿತ್ತು, ಅದೇ ಕಟ್ ಮಾಡಿರ್.
ಕನ್ಯಾಮಣಿ ಚಿಂತಾಮಣಿ, ನೀನೇ ನಂಗೆ ಪ್ರೀತಿ ಗಣಿ.
ರತೋ ರತೋ ರಾಯನ್ ಮಗ, ಆಸೆ ಬೀಜ ಬಿತ್ತೋ ಮಗ, ನನ್ನ ತುಟಿಗೆ ತುಟಿಯ ಬೀಗ ಹಾಕಿ ಬಿಟ್ಟ ನೋಡಿ.
ಚೆಲುವಮ್ಮ ಚೆಲುವಮ್ಮ, ನೀನಿದ್ರೆ ನನಗೆ ಗೆಲುವಮ್ಮ.
ಮಹಾರಾಯ ಮಹಾರಾಯ, ನಿನಗಾಗಿ ಮುಡಿಪು ನನ್ನ ಪ್ರಾಯ.
ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೆಳಗಡೆ ಕಾಣುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ ಹಾಗೂ ನಾವು ಮಾಡುವ ಎಲ್ಲ ವಿಡಿಯೋಸ್ನ ನೋಡ್ಬೇಕಂದ್ರೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ.